ಒಂದು ಹಣ್ಣಾಗಲಿ ಬದಗನ ನೋಡಿದ್ವು ಅಂದ್ರೆ ಬದಗನ ಹರ್ಕೊಂಡಿಕೆ ಕಿಮ್ಯಾಗರ ಇಟ್ಕೋತಾವ, ಇಲ್ಲಿಕ ತಗೊಂಡು ತಿಂದ ಬಿಡುತ್ತಾವ.
ಯಾವ್ರೆ? ಹೌದು ಹೌದು.
ಇದು ಏನ್ ಮಾಡಿಬಿಡಿತಿ ಹೆಣ್ಮಗಳು?
ಏನ್ ಮಾಡ್ತಾಳ?
ಆ ಹಣ್ಣವನ್ನ ಹರ್ಕೊಂಡಿಕೆ ಗಾಪಣ ಬಾಯಾಗ ಹಾಕೊಂಡು ತಿಂದು ಬಿಟ್ಲು.
ಹೌದು.
ಪರಮಾತ್ಮನ ಕಡೆಯಿಂದ ವಚನ ತಗೊಂಡಾಳ, ನಾ ಏನು ತಿನ್ನಂಗಿಲ್ಲ ಅಂತ ಹೇಳ್ಯಾಳ.
ಹೌದಲ್ಲ? ವಚನ ಬರಷ್ಟು ಫಸ್ಟ್ ಆತ್ಲ.
ಮತ್ತೇನ ಏನು ತಿಂದಳಂದಾಗ ಮತ್ತೆ ವಚನ ಭ್ರಷ್ಟ ಆತ್ರಲ್ಲ.
ಹೌದು ಹೌದು.
ಭ್ರಷ್ಟ ಆದ ಕೂಡ್ಲೆ ಗಿಡ ಹೇಳ್ತದ, ಅಲ್ಲ ಪರಮಾತ್ಮನ ಕಡೆಯಿಂದ ನೀ ವಚನ ತಗೊಂಡಿ, ಗುಂದಮಣ್ಣು ಅಂತ ಗಿಡ ಇರ್ತದ, ಅದನ್ನ ತಿನ್ಬೇಡತ್ತ ಪರಮಾತ್ಮ ಹೇಳ್ಯಾನ, ನೀ ಏನ ಬಾಧಕ್ಕೆ ತಿಂದಿ ಭ್ರಷ್ಟ ಆತ ವಚನ ಅಂತ ಹೇಳ್ತದ.
ಏನಂತ? ಹೌದು. ಹೌದಲ್ಲ? ಅವಾಗ
ಅವಾಗ ಹೇಳ್ತದ ಅದು ಗುಂದಮಣ್ಣು ಅಂತ ಗಿಡ, ಈಗ ನೀನ್ ಬಂದ ಕೇಳಿದ ನೀ ಪರಮಾತ್ಮನ ಮಾತು ಮೀರಿ ಏನು ತಿಂದಿಲ್ಲ, ಈಗ ಗಿಡದ ಒಳಗಿಂದ ಏನಾಗ್ಯದ, ನನ್ನ ಮೈ ಒಳಗಿಂದ ಹೆಂಗ ರಕ್ತ ಹೊಂಟದಲ್ಲ, ಏನು ತಿಂಗಳ ತಿಂಗಳ ಏನೈತಿ ನಿನ್ನ ಮೈ ಮ್ಯಾಲ ಮುಟ್ಟಾಗಲ ತಿಳ್ಕೊಂಡು ಏನ್ ಮಾಡಿಬಿಡಿತು, ಗಿಡ ಶಾಪ ಕೊಟ್ಟು ಬಿಡಿತಾವ.
ಏನಂತಪ್ಪ? ಹೌದು. ಹೌದು. ಇನ್ನು ಈಗೀಗ ಶಾಪ ಕೊಡನಿ.
ಅವಾಗ ಏನಾಯ್ತು, ಗಿಡ ಶಾಪ ಕೊಡಿತು.
ಹೌದು.
ಕೊಟ್ಟ ಕೂಡ್ಲೇನ ಮಾಸ್ತರ್ ಅವಾಗ ಏನಾಯ್ತಿ, ಹೆಣ್ಮಗಳಿಗೆ ಚಾಲು ಆತ್ ನೋಡ್ರಿ. ಅವಾಗ
ಏನ ನನಗ ಬೇಕ?
ಏನು
ಅವ ಹೆಂಗ ಹಡ್ಡಿ ಕೇಳ್ತಾನ ತಾಳೆ ಅವ.
ತಲಿ ಮೇಲೆ ನೀರ್ ಹಾಕೊಳ್ಳೋದು.
ಹಾ, ಎಂ ಸಿ
ಯಾಕಂದ್ರ ನೋಡು ತಂಗಿ, ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ನಿನಗೆ ಇದನ್ನ ಶಾಪ ಕೊಟ್ಟಾನ.
ಎಂ ಸಿ ಆಗುದು. ಹೌದು.
ಯಾವಾಗ ಹಿಂದಗಡೆ ಏನಾಯ್ತು, ಅವಾಗ ಹಿಂದಗಡೆ ಜಗತ್ತೆಲ್ಲ ಸೃಷ್ಟಿ ಹೆಣ್ಣ ಗಂಡಿನಿಂದ ತಯಾರಾಯ್ತ ತಿಳ್ಕೊಂಡು ನಿನ್ಗೆ ಲೇಖಿ ಅದ.
ಹಾ, ಅಣ್ಣ ತಂಗಿಲಿಂದ. ಹೌದು ಹೌದು ಹೌದು.
ಹೌದಿಲ್ಲ ಮಾಸ್ತರ? ಏನ್ ಮಾಸ್ತರ್ ಇನ್ನೊಂದು ಯಾವ ವಾರ ತಂದಾಳ, ಏನು ಕೇಳ್ತಾಳ, ಏನು ಇಸ್ಲಾಂ ಧರ್ಮದೊಳಗ ಏನ ಗುಡಿ ಒಳಗೆ ಯಾಕ ಗಂಟಿ ಕಟ್ಟಂಗಿಲ್ಲ, ಗುಡಿ ಒಳಗೆ ಯಾಕ ಗಂಟಿ ಕಟ್ಟಂಗಿಲ್ಲ, ಹಿಂದೂ ಧರ್ಮದೊಳಗೆ ಯಾಕ ಗಂಟಿ ಕಟ್ತಾರ, ಇಸ್ಲಾಂ ಧರ್ಮದಾಗ ಯಾಕ ಕಟ್ಟಂಗಿಲ್ಲ, ಎದಕ್ಕ ಕಟ್ಟಂಗಿಲ್ಲ ಮಾಸ್ತರ?
ಹಾ ಹಾ. ಹೆಂಗ? ಹಾ ಹಾ ಕೇಳ. ಹೌದು ಹೌದು. ಆಕೆ ಗುರುತಿಲ್ಲ ಅದ. ಆಕೆ ಗುರುತಿಲ್ಲ ಯಾಕಪ್ಪ ಅಂದ್ರ ಭೂಮಿ ತಲೆ ಮೇಲೆ ಐದು ಹೊತ್ತು ನಮಾಜ್ ನಡಿತೈತಿ.
ಹ ಹೌದ್ ಹೌದ್ ಕರೆ ಐತ್ರಿಲ್ಲ.
ಅಲ್ಲ ಹೋಗ್ ಬರತ್ತ ಆತ ರಾಜ ಕೊಡ್ತಾರ, ಇಲ್ಲಿ ಗಂಟಿ ಕಟ್ಟುದಿಲ್ಲ.
ಹ ಹೌದ್ ಹೌದ್ರಲ್ಲ.
ಇದು ಎಲ್ಲಾರು ಆ ಕಿವಿಗೆ ಒಳಗೆ ಬೀಳೆ ತಂದು ಇಲ್ಲಿ ಗಂಟಿ ಕಟ್ಟುದು, ಇದಕ್ಕೆ ಗಂಟಿನೂ ಹೋತಾರ.
ಹ ಹೌದ್ ಹೌದ್ ಕರೆ ಐತ್ರಿಲ್ಲ.
ಅಲ್ಲ ಹೋಗ್ಬಾರ ಅಂದ್ರೆ ಎಷ್ಟೋ ಮಂದಿ ಓಡಿ ಹೋಗ್ತೇನೆ ನಮಾಜ್ಗೆ.
ಹೌದು
ಇಲ್ಲಿ ಏನಾಗೈತಿ, ಅಜ ಕೊಡಂಗಿಲ್ಲ. ಹಿಂದೂ ಧರ್ಮದಲ್ಲಿ ಗುಡಿ ಗುಂಡಾರ ಒಳಗೆ ಗಂಟಿ ಕಟ್ತಾರೆ.
ಹೌದ್ ಹೌದ್ರಲ್ಲ.
ಇಷ್ಟೈತಿ, ಇದ್ರ ಹೊರತು ಮತ್ತೊಂದೇನಿಲ್ಲ. ಮತ್ ನಿನ್ನಲ್ಲಿ ಏನ್ರ ಬಾವ್ರಿದ್ರ ಬಂದು ಹೇಳ.
ಮತ್ತ ಮಾಸ್ತರ ಏನ್ ಹಿಂದೂ ಧರ್ಮದೊಳಗೆ ಯಾಕ ಗಂಟಿ ಕಟ್ತಾರ, ಗುಡಿ ಒಳಗೆ ಯಾಕ ಗಂಟಿ ಕಟ್ತಾರ ಹೇಳ್ತಾನೆ ಕೇಳತ್ತಂಗಿ.
ಹಾ ಹೌದು ಹೇಳಪ್ಪ.
ಒಂದ ಮನುಷ್ಯ ಇವತ್ತು ದೇವ್ರ ಗುಡಿಯಾಗ ಹೋಗ್ಬೇಕಾದ್ರನ, ದೇವ್ರ ಗುಡಿಯಾಗ ಹೋಗ್ಬೇಕಾದ್ರೆ ಹೆಂಗ ಹೋಗ್ತಾನ?
ಹೌದು. ಹೆಂಗಪ್ಪ?
ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಮನುಷ್ಯ ಯಾವ್ದಾದ್ರು ನೋಡ್ ಮಾಸ್ತರ್, ದೇವ್ರಿಗೆ ಭೇಟಿ ಆಗ್ಬೇಕಾದ್ರನ ತನ್ನಲ್ಲಿ ಇರ್ತಕ್ಕಂಥವ್ ಏನ್ ಮಾಡ್ಬೇಕಾಗ್ತದ?
ಹಾ, ಏನ್ ಮಾಡ್ಬೇಕ?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವನ ತೆಗೆದಕ್ಕೆಂದ ಬದಿಗಿಡಬೇಕಾಗ್ತದ.
ಹಾ, ಹೌದಲ್ಲ?
ಆ ಗುಡಿ ಒಳಗ ಹೋಗು ಹೊತ್ನ್ಯಾಗ ಒಂದು ಆಮಿ ಚಿತ್ರ ಇಡ್ತಾರ ಗೊತ್ತೇನ್ರಿ?
ಏ ಇಟ್ಟಾರಲ್ಲ ಈಗ ಐತ್ ನೋಡ.
ಆಮಿ ಚಿತ್ರ ಎದಕ್ ಇಡ್ತಾರ್ರಿ?
ಯಾಕಪ್ಪ?
ಆ ಆಮಿ ಒಳಗ ಏನದಾವಪ್ಪ ಅಂದ್ರ ಆರು ಗುಣಗಳದಾವು.
ಹೆಂಗ ಹೆಂಗ?
ಆ ಆಮಿಗೆ ಎಷ್ಟಪ್ಪ ಅಂದ್ರ ನಾಲ್ಕು ಕಾಲುಗಳದಾವು, ಒಂದು ತಲಿ ಅದ, ಒಂದು ಹಿಂದ್ ಬಾಲದ.
ಹಾ, ಆರದು.
ಅದಕ್ಕಾಗಿ ತಂಗಿ ಇದನ್ನ ಆಮಿ ಎದಕ್ಕೆ ತಂದಿಟ್ಟಾರಂದ್ರ ಇದು ಪೂರ್ಣ ಅವತಾರವನ್ನ ಧಾರಣವನ್ನ ಮಾಡ್ಯದ.
ಹೌದಲ್ಲ?
ಇದು ವಿಷ್ಣು ಪರಮಾತ್ಮನ ಪೂರ್ಣ ಅವತಾರವನ್ನ ಧಾರಣ ಮಾಡ್ಯದ.
ಹೌದು ಹೌದು.
ಅದಕ್ಕಾಗಿ ಗುಡಿ ಒಳಗೆ ಹೋಗ್ಬೇಕಾದ್ರೆ ಇವು ಆರು ಗುಣಗಳನ್ನು ಹೊರಗಿಟ್ಟು ಅವಾಗ ನೋಡ್ರಿ ಗಂಟಿ ಬಡಿತಾರ.
ಹೌದು. ಹೌದಲ್ಲ?
ಗಂಟಿ ಬಡದು ಎದಕ್ಕೆ ಬಡಿತಾರೋ?
ಎದಕ್ಕ?
ಗಂಟಿ ಯಾಕೆ ಕಟ್ತಾರಂದ್ರಣ, ನಿನ್ನಲ್ಲಿ ಇರ್ತಕ್ಕಂತ ಇವು ಏನದಾವಲ್ಲ ಎಲ್ಲ ಇವು ನಿಂದು ಚಿತ್ತ ಏಕಾಕಾರವಾಗಿ ದೇವ್ರ ಮೇಲೆ ಇರ್ಬೇಕಂತ ಹೇಳಿ ಕಿರ್ಕೊಂಡು ತಿಳ್ಕೊಂಡು ಗಂಟಿ ಬಡದ ಕೂಡಲೇ ಎಲ್ಲ ಏನಾಗಿ ಬಿಡ್ತಾವ, ತಲಿ ಒಳಗಿಂದ ಎಲ್ಲ ಹೋಗಿ ಬಿಡ್ತದ.
ಹಾ. ಹೌದು. ಹೌದು ಹೌದಲ್ಲ?
ದೇವರ ನಾಮಸ್ಮರಣೆ ಏಕನಾದ ಒಂದ ಉಳಿತದ.
ಹೌದಲ್ಲ?
ಅದು ಏಕನಾದ ಒಂದ ಉಳಿತಂದಾಗ ಅವಾಗ ಏನಾಗಿ ಬಿಡ್ತದಪ್ಪ ಅಂದ್ರನ ಏಕಾಕಾರ ಭಗವಂತನ ಮೇಲೆ ಏನಾಗಿ ಬಿಡ್ತದ ಮಾಸ್ತರ, ಮನಸ್ಸು ಏನಾಗಿ ಬಿಡ್ತದ, ಅಲ್ಲಿ ದೇವ್ರ ಮೇಲೆ ಹೋಗಿ ಬಿಡ್ತದ.
ಹಾ. ಬಂದ ನನ್ನ ಭಕ್ತ ಅಂತ ಮೆಚ್ತಾನವು ಪರಮಾತ್ಮ.
ಅದಕ್ಕಾಗಿ ತಂಗಿ ಇದನ್ನ ಬಂದಕ್ಕೆ ಹಿಂದೂ ಧರ್ಮದಾಗ ಗಂಟಿ ಕಟ್ತಾರ.
ಹೌದು.
ನಿನಗೊಂದು ಮಾತು ಕೇಳಿನ್ಯ, ಇಸ್ಲಾಂ ಧರ್ಮದಾಗ ಯಾಕ ಮಸೀದಿ ಒಳಗ ಹೋಗಂಗಿಲ್ಲ, ಮತ್ತ ಇದು ಅಲ್ಲಾರ್ದ ಸ್ಮಶಾನಕ್ಕೆ ಯಾಕೆ ಹೋಗಂಗಿಲ್ಲ, ಇವರಿಗೆ ಯಾರ ಶಾಪ ಆಗೈತಿ, ಇದು ಎಲ್ಲಿ ಹಿಡ್ಕೊಂಡಾಗೈತಿ, ಇದನ್ನ ಮುಂದಿನ ಸಂದರ್ಭ ಹೇಳಬೇಕು.
ಏ ಇನ್ನು ಕೇಳ, ಈ ಹೆಣ್ಮಕ್ಳು ಅಲ್ಲಿ ಹೋಗಂಗಿಲ್ಲ. ಮತ್ತೆ ಎಲ್ಲಾರ ಅವರು ಇವ್ರು ತಂದೆ ಮತ್ತ ನೆಗ್ಗ ತೆಗಿತೀನಿ ನೆಗ್ಗ.
ಮತ್ತ ಇದು ಅಲ್ಲಾರ್ದ ಒಂದು ಹೇಳ್ಯಾಳ ನೋಡ್ರಿ, ಏನ್ ಹೇಳ್ಯಾಳ, ಸತ್ತ ಮ್ಯಾಲ ಮೂರು ದಿನದ ಮ್ಯಾಲ ಮೂರು ಕೂಳಿ ಹಾಕಿಡ್ತಾರು.
ಏನಂತ? ಹಾ. ಹಾ, ಇಲ್ಲಿ ತಂದಿಟ್ಟಾಳ ನೋಡಿ ಕಾಗಿದೆ
ಮೂರು ಕೂಳಿ ಎದಕ್ಕೆ ತಂದಿಟ್ಟಾರು?
ಕಾಗಿ ಮೋತಿಯಾಕಿ.
ಏ ತಂಗಿ, ಆದ್ರೆ ಯಾವಾರ ಬೇರೆ ಐತಿ.
ಹೇಳಪ್ಪ, ಹೇಳಾಕಿ ಹೆಂಗ?
ಪೈಲೆ ಪ್ರಥಮದಾಗ ಒಂದು ಮನುಷ್ಯ ಸತ್ತಿತ್ತು.
ಹೌದಲ್ಲ?
ಮನುಷ್ಯ ಸತ್ತ ಕೂಡ್ಲೇನ ಎಲ್ಲಿ ಮಣ್ಣು ಮಾಡ್ಬೇಕನ್ನೋದು ಗೊತ್ತಿದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಅವಾಗ ತಗೊಂಡ ಕೇರಿಂದ ಏನ್ ಮಾಡಾಕತ್ತಿದ್ದು, ಹೊತ್ಕೊಂಡು ತಿರ್ಗಾಕ ಹತ್ತಿ ಬಿಟ್ಟು ಭೂಮಿ ಮ್ಯಾಲ, ಭೂಮಿ ಮ್ಯಾಲ ಹೊತ್ಕೊಂಡು ತಿರ್ಗಾಕ ಹತ್ತಿದು.
ಹೌದಲ್ಲ? ಹಾ.
ತಿರುಗು ಹೊತ್ತಿನಾಗ ಒಂದು ಸಂದರ್ಭ ಆತ ಮಸ್ತರ.
ಹೆಂಗ?
ಅವಾಗ ಎಲ್ಲಾ ತಿರುಗಿ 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 ಏನಾಗಿ ಬಿಡಿತ್ತು, ದನುವಾಗಿ ಸುಮ್ಮ ಕೂತು ಬಿಟ್ರು.
ಹೌದು ಹೌದು.
ಸುಮ್ಮ ಕೂತು ಬಿಟ್ರು. ಎಲ್ಲಿ ಹೋಗಿ ಮುಚ್ಚಬೇಕು ಅನ್ನೋದು ಗೊತ್ತಿಲ್ಲ, ಹಾಟಬೇಕು ಅನ್ನೋದು ಗೊತ್ತಿಲ್ಲ, ಇದನ್ನ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಗುರುತಿದ್ದಿಲ್ಲ ಮಾನವಗ.
ಅವಾಗ ಮನುಷ್ಯಾಗ ಏನಪ್ಪಾ ಅಂತಂದ್ರ ಪರಿಜ್ಞಾನ ಇದ್ದಿದ್ದಿಲ್ಲ, ತರ್ಕ ಜ್ಞಾನ ಇದ್ದಿದ್ದಿಲ್ಲ.
ಹೌದು.
ಅವಾಗ ಏನಾಯ್ತಪ್ಪ ಅಂತಂದ್ರನ ಒಂದು ಎರಡು ಕಾಗೆಗಳಿದ್ದು, ಕಾದಿಲ್ಲ ಮತ್ತ ಆದಿಲ್ಲ ಅಂತೇಳಿ ಇಬ್ರು ಅಣ್ಣ ತಮ್ಮರಿದ್ರು.
ಹಾ. ಹಾ, ಏನೇನು? ಹೌದು.
ಕಾದಿಲ್ಲ ಆದಿಲ್ಲ ಅಂತೇಳಿ ಇಬ್ರು ಅಣ್ಣ ತಮ್ಮರಿದ್ರು.
ಹಾ.
ಅವಾಗ ಏನಾಗಿ ಬಿಡಿತು ಮಾಸ್ತರ, ಈ ಕಾದಿಲ್ಲ ಅನ್ನೋ ಅಂತವ ಆದಿಲನ ಸಣ್ಣ ತಮ್ಮನವನ್ನ ಹೊಡೆದು ಕೊಂದು ಬಿಟ್ಟ.
ಏನಾಯ್ತಪ್ಪ? ಹೌದಲ್ಲ?
ಹೊಡೆದು ಕೊಂದ ಕೊಂದ ಕೂಡ್ಲೇನ ಅದ ಏನ್ ಮಾಡಿತದ ದೊಡ್ಡ ಅಣ್ಣ, ಅವಾಗ ಅದು ಸತ್ತು.
ಹಾ. ಏನಾಯ್ತಪ್ಪ? ಹೌದು.
ಸತ್ತ ಕೂಡ್ಲೇನ ಮಾಸ್ತರ್ ಇನ್ನು ವಿಚಾರ ಮಾಡಿತದು, ಯಾಕಂದ್ರೆ ಇದನ್ನ ಹಂಗ ಬಿಡಬಾರದು, ಹಂಗ ಬಿಟ್ರೆ ಇದು ಮಹಾಪಾಪದ, ಏನೇನೈತಿ ಇದನ್ನ ಕೆದರಿ ಕೆರಿದ ಮಣ್ಣು ಕೊಡ್ಬೇಕಂತ ಹೇಳಿ ಏನ್ ಮಾಡಿತ್ತು, ಅದನ್ನ ತೆಗ್ಗ ತೆಗ್ಯಾಕೈತಿ ನೋಡ್ರಿ ಮಣ್ಣು.
ಹಾ, ಹಣ್ಣಿದ್ದಾವ. ಹೌದು. ಹೌದಲ್ಲ? ಈ ಸಭಾ ಹೆಂಗ್ ಕೂತಿದ್ ಹಿಂಗ್ ಕೂತೇ ಇದ್ರ ಅವಾಗೂನು.
ಹಿಂಗ ಸಭಾ ಹೆಂಗ ಕೂತಿತ್ತು ಹಿಂಗೆಲ್ಲಾ ಕೂತಿತ್ತು.
ಹಾ.
ಅವಾಗ ಅದನ್ನ ಕೆದರಿ ತೆಗಿ ಹೊತ್ತಿನಾಗ ಒಬ್ಬನ ದೃಷ್ಟಿ ಅದ್ರ ಮ್ಯಾಗ ಬಿದ್ದು ಬಿಡಿತು.
ಹೌದಲ್ಲ?
ಆ ಮಾನವನ ಮನುಷ್ಯನ ದೃಷ್ಟಿ ಅದ್ರ ಮ್ಯಾಲ ಬಿದ್ದು ಬಿಡಿತು.
ಹೌದು.
ಅವಾಗ ನಿಂತು ನೋಡಾಕ್ ಹತ್ತಿದ್ರು ನೋಡ್ರಿ ಎಲ್ಲಾರು.
ಹಾ, ಎಲ್ಲಾರು ನೋಡ್ತಿದ್ರು.
ಅಲ್ಲ ಅದ ಏನ್ ಮಾಡಾಕತ್ತದ, ಮಣ್ಣರ ಕೆದರಾಕತ್ತದ, ಕೆದರಿ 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 ಹೊರಗೆ ಹೋಗಿತ್ತದ, ಉಗದ ಏನ್ ಮಾಡ್ತೈತಿ ನೋಡ್ಬೇಕಂತ ನಿಂತು ನೋಡಾಕ್ ಹತ್ತಿದ್ರು.
ಹೌದು. ಹೌದು. ಅವಾಗ ಏನಾಯ್ತಪ್ಪ?
ಅವಾಗ ತೆಗ್ಗ ತೆಗಿತ್ತು, ತೆಗದ ತೆಗದ ಏನ್ ಮಾಡಿ ಬಿಡಿತು, ಅದನ್ನ ಸತ್ತಂತ ತಮ್ಮನ ಓದ ಕೇರಿಂದ ಏನ್ ಮಾಡಿತು, ಅದ್ರೊಳಗೆ ಇಟ್ಟು ಕೇರಿಂದ ಮಣ್ಣು ಮುಚ್ಚಿ ಕೇರಿಂದ ಏನೈತ್ಲೆ ಮಾಸ್ತರ ಬಿಟ್ಟಿತ್ತು ಅದು.
ಹಾ. ಹೌದು. ಹೌದಲ್ಲ?
ಅವಾಗ ಏನ್ ಮಾಡಿದ್ರು ಇವ್ರು ಮಾನವ ಮನುಷ್ಯರು, ಅದನ್ನ ನಿಂತು ನೋಡಿದ್ರಲ್ಲ, ನೋಡಿದ ಕೂಡಲೇ ನಮ್ಮ ಮಾಸ್ತರ್ ಅವಾಗ ಏನ್ ಮಾಡಿದ್ರು, ಇದನ್ನ ಮಾನವ ಮನುಷ್ಯರ ಓದಕೇರಿಂದ ಅವಾಗ ಏನ್ ಮಾಡಿದ್ರು, ಹಡ್ಡಿ ಕೇರಿಂದ ತೆಗದ ಅವಾಗ ಏನ್ ಮಾಡಿದ್ರು, ಭೂಮಿ ಒಳಗೆ ಇದನ್ನ ಮಣ್ಣು ಮಾಡಿದ್ರು, ಧನ್ ಮಾಡಿದ್ರಲ್ಲ.
ಹಾ. ಹೌದಲ್ಲ? ಧನ ಮಾಡ. ಹೌದು. ಧನ ಮಾಡಿದ್ರಲ್ಲ? ಹೌದು ಹೌದು.
ಏನ ಮೂರು ಕೂಳಿ ಹಾಕಿಡ್ತಾರು.
ನೋಡು, ಬರೇ ಒಂದ
ತಂಗಿ ಇದು ಮಾತ್ರ ಒಂದ ಅದ.
ಒಂದ ಕಾಳ.
ಹೆಂಗೈತಿ ಹೇಳ್ತಾನೆ ಕೇಳು. ಒಂದ್ ಕಾಳ ಮೂರ್ ಆಗ್ಯದ.
ಹೌದು.
ಮನಿ ಒಳಗ ಏನಾತು?
ಅನ್ನ.
ಅನ್ನ ಆತು.
ಹಾ.
ಮುಂದ ದೇವ್ರ ಗುಡಿಯಾಗ ಏನಾತು?
ಪ್ರಸಾದ.
ಆ ಪ್ರಸಾದ ಆಯ್ತು, ಅನ್ನ ಪ್ರಸಾದ ಆಯ್ತು.
ಹೌದ.
ಏನು ಹೋಗಿ ಕೇರಿಂದ ಸುಡ್ಗಾಡದಾಗ ಏನಾಯ್ತು?
ಮೂರ್ ಕೂಳ.
ಮೂರು ಕುಳಿ ಯಾಕೆ ಇಟ್ರು?
ಹೌದು.
ಮೂರು ಕುಳಿ ಇಡಬೇಕಾದ್ರ ಮಾಸ್ತರ್ ಹೋಗಿ ಪರ್ಯಾಣದಾಗ ಇಡ್ತಾರ ಅಲ್ಲಿ.
ಹೌದಲ್ಲ?
ಈ ಹೆಣ್ಮಗಳು ಏನ್ ಹೇಳ್ತಾಳ?
ಏನ್ ಹೇಳ್ತಾಳೆ?
ಹೋಗಿ ನೀನು ಜೀವಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಮತ್ತ ಜೀವ ಅಂದ್ರ ಹಸುವು ಇಲ್ಲ, ತ್ರಶ ಇಲ್ಲ, ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ ಅಂತ ಹೇಳ್ತಿ.
ಹಾ.
ಮೂರು ಕುಳಿ ಯಾಕೆ ನಿನಗ ಗೋರಿ ಮ್ಯಾಲ ತಂದಿಡ್ತಾರ ಅಂತ ಈಕಿ ಹೇಳ್ತಾಳ.
ಹಾ, ಹೇಳಕಿ ನಾಟಕ.
ಇದು ಎಂತದ್ರ ಹುಚ್ಚ ಐತಿ ತನ್ನ ಇದನ್ನೇನು ತಂದು ಹಾಕಿದ್ರ ತನ್ನ ನಾನು ನಾವದಿಗೆ ಗ್ರಾಮದವ್ರು ಇದನ್ನ ನನ್ನ ಜೋಡಿ ಹಾಡಿಕಿ
ನಮ್ಮ ಸಾಹೇಬರು ನಮ್ಮ ಗೌಡ್ರು ಕೂಡಿ ಹಚ್ಚಾರಕಿನ.
ಅಲ್ಲ.
ಹಾ.
ನಿನಗೆ ಹೇಳಾಕತ್ತಿ ನಾನು ಪರಮಾತ್ಮಗ ಜನನ ಇಲ್ಲ, ಮರಣ ಇಲ್ಲ, ಹುಟ್ಟಿ ಇಲ್ಲ, ಸಾವು ಇಲ್ಲ, ಕಣ್ಣಿಗೆ ಕಾಣಂಗಿಲ್ಲ, ಕೈಯಾಗ ಸಿಗಾವಲ್ಲ, ನೀರಾಗ ಮುಳುಗಾವಲ್ಲ, ಬೆಂಕಿಯಾಗ ಹೋಗದ್ರ ಸುಡಾವಲ್ಲ.
ಹೌದು. ಹೌದಲ್ಲ?
ನನ್ನ ಪರಮಾತ್ಮ ಅಖಂಡ ಅದ್ವೈತದಾನ, ಅಣುರಣು ತೃಣಕಾಷ್ಟದಲ್ಲಿ ತುಂಬಿ ತುಳ್ಕಾಕತ್ತೇನಂತ ಹೇಳಿ ನಿನಗ.
ಹೌದು. ಹ ಅಯ್ಯ ಹೇಳಿ.
ಏ ತಂಗಿ, ಇಲ್ಲಿ ಮೂರು ಕುಳಿ ಇಡಬೇಕಾದ್ರ ಒಂದು ಕಾರಣದ.
ಹೆಂಗ?
ಮೂರು ಕುಳಿ ಇಡಬೇಕಾದ್ರೆ ಎದರ ಸಲುವಾಗಿ ಇಟ್ಟವರು?
ಹಾ.
ಆ ಮೂರು ಕುಳ ಹಕ್ಕಿನ ಅನ್ನ ಯಾವ್ದು ಉಣಬೇಕಾಗ್ಯದ?
ಹಾ, ಯಾಕೆ ಹೇಳಪ್ಪ?
ಕಾಗಿ ಬಂದ ಕೇಳಿದ ಅದನ್ನ ಹಕ್ಕಿ ಅನ್ನ ಮುಡಿ ತಂದಾಗ ಅವಾಗ ಏನಾಗ್ತದ? ಅವಾಗ ಅವಾಗ ಶಾಂತ ಆಗ್ತದ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಅವಾಗ ಮಾಸ್ತರ ಇವು ಮಾಡಿರ್ತಕ್ಕಂಥ ಪಾಪಗಳಾಗಲಿ ಪುಣ್ಯಗಳಾಗಲಿ ಇವು ಏನೇನು ಮಾಡಿರ್ತಾರಲ್ಲ ಅವಾಗ ಗುರ್ತಾಗ್ತದ.
ಹಾ. ಹೌದಲ್ಲ?
ಅವಾಗ ನೋಡ್ರಿ, ಬಂದ ಕೇರಿಂದ ಕಾಗಿ ಬಂದ ಕೇರಿಂದ ಅದನ್ನ ಅನ್ನ ಮೂಡಿತಪ್ಪ ಅಂತಂದಾಗ ಅವಾಗ ಮಂದಿ ಎಲ್ಲಾರು ಎದ್ದು ಹೋಗ್ತಾರ.
ಈ ಎಲ್ಲ ಮಂದಿ ಎದ್ದು ಹೋಗ್ತೈತಿ. ಇಲ್ಲಿಗಾದ್ರೆ ಕುಂಡಿರ್ತಾರ
ಏ ಎಲ್ಲ ಅವ ಪುಣ್ಯದ ಕೆಲಸ ಮಾಡ್ಯಾನಪ್ಪ, ಅವಾಗ ಸ್ವರ್ಗದ ದಾರಿ ಸಿಕ್ತು ಹಿಂಗ ಹೇಳ ಕೇರಿಂದ ಮಂದಿ ಎಲ್ಲಾರು ಮನಿಗೆ ಹೋಗ್ತಾರ.
ನಡ್ರಿಪ್ಪ. ಇಲ್ಲಿಕಂದ್ರ ಹೌದು.
ಮತ್ತ ಜೋರ್ ಕಡತನ ಅಣ್ಣನ ಮುಟ್ಲಿಲ್ಲ ಕಾಗಿ ಬಂದ.
ಹಾ.
ಅವಾಗತ್ತಾರ, ಏ ಕಾಗಿ ಬಂದ ಅನ್ನ ಮುಟ್ಲಿಲ್ಲ ನೋಡ ನೋಡಿ, ಇನ್ನ ಏನೇನು ಆಸೆ ಇಟ್ಕೊಂಡಾನು, ಏನೇನು ಸುದ್ದಿಯೋ, ಈ ವಿದ್ಯಾದ ಇನ್ನ ಏನೇನು ಆಸೆ ಉಳ್ದತ್ತೆ, ಏನೇನು ಇಲ್ಲೋ, ಕಾಗಿ ಬಂದ ಮುಟ್ಲಿಲ್ಲ, ಏ ಇದು ದೆವ್ವ ಆಕೈತೆ, ಏನೋ ಭೂತ ಆಕೈತೋ, ಪಿಸಾಚ ಆಕೈತೋ ಅಂದ ಕೇಳಿಂದ ಮನಿಗೆ ಮಾತಾಡ್ಕೋತ ಹೋಗ್ತಾರ.
ಏನ್ ಹೇಳ್ತಾರ? ಈ ಹುಡುಗಿ ವಿದ್ಯೆ ಈಕೆ ಬಲ್ಲಿ ಗುಣ ಸುಮಾರ. ಹೌದು. ಹೌದು.
ಇದು ನರಕದ ದಾರಿಗೆ ಹೋಗ್ತದ.
ಹೌದು, ಎರಡು ನಾವು.
ಸ್ವರ್ಗ ಮತ್ತು ನರಕ ಇವು ದಾರಿ ಮಾಡಿದವನ ನಮ್ಮ ಅಪ್ಪದಾನ.
ಹೌದು. ಹೌದು ಹೌದು ಹೌದು.
ಇವು ಎಲ್ಲಿ ತಂಗಿ ಇದು ಯಾಕಂದ್ರೆ ನೀ ಮಾಡಿರ್ತಕ್ಕಂಥ ನಮ್ಮ ಮಣಿ ಮದಗೊಂಡ್ರ ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರೆ ತಮ್ಮ?
ಏನ್ ಹೇಳ್ತಾರ?
ಹಾ.
ನೀ ಮಾಡಿದ ನೀನೇ
ನೀನೇ ಹಡಿ ಯಾರಿಗೆ
ನೀಡ ಬ್ಯಾಡ ಯಾರಿಗೆ, ಉಂಡುಳದದ ಅಗಲ ತಮ್ಮ ತಗೋದೇಡು ನಾಳೆ ನ್ಯಾನಿಗೆ, ಉಂಡುಳದದ ಅಗಲ ತಮ್ಮ ತಗದಿಡು ನಾಳೆ.
ಅಗಲ ತಮ್ಮ ತಗದರೋ ನಾಳೆ ಯಾರಿಗೆ ಅಗಲ ತಮ್ಮ ಯಾರಿಗೆ.
ಯಾಕಂದ್ರ ತಂಗಿ, ನೀ ಮಾಡಿದ ನೀನ ಉಣ್ಬೇಕಾಗ್ತದ.
ಹೌದು ಹೌದು.
ಇಲ್ಲಿ ಯಾರು ನಿನ್ನ ಪಾಲ ಯಾರು ಉಣಾಕ ಬರಂಗಿಲ್ಲ.
ಇಲ್ಲ ಇಲ್ಲ.
ನೀ ಏನ್ ಮಾಡಿರ್ತಿ, ಪುಣ್ಯನ ಮಾಡು, ಒಂದು ಪಾಪನ ಮಾಡು, ಒಂದ್ ಯಾರಿಗಿರ ದಾನರ ಮಾಡು, ಒಂದು ಧರ್ಮರ ಮಾಡ, ನೀ ಮಾಡಿದ ನಿನ್ನ ಸಂಗಾಟ ಇರ್ತೈತಿ ಅದ ಬುತ್ತಿ.
ಹೌದು. ಹಾ. ಬರೋಬ್ಬರಿ ಆತ್ಲ.
ಅಲ್ಲಿ ನೀನು ಬಿಟ್ಟು ಯಾರಿಗೆ ಬರಂಗಿಲ್ಲ.
ಹೌದು.
ಅದಕ್ಕಾಗಿ ಮಾಸ್ತರ ಏನಾಗೈತ್ರಿ?
ಇನ್ನೊಂದು ಶಬ್ದ ಐತಮ್ಮ. ಯಾಕಪ್ಪ ಅಂದ್ರ ಈ ವಿದ್ಯೆ ಬಹಳ ಶಾಣೆಗದ ಈಕಿ.
ಹಾ. ಏ ಹೌದ್ರಲ್ಲ.
ಯಾರು ನಮ್ಮ ಮೌಲಾಲಿ ಶರಣರು ಇಲ್ಲಿಕಂದ್ರೆ ಏನತ್ತಾರು?
ಹಾ.
ಯಾರು ನಮ್ಮ ಸಾಹೇಬ್ರು ಇದ್ರಪ್ಪ ಅಂದ್ರ ಪೇಶಿ ಮಾಮನ್ ಕಡೆ ಹೋಗುದು.
ಏ ಹೌದ್ರಲ್ಲ.
ಕ್ಯಾಜಿ ತುಮಾರ್ ಖುನಾನ್ ಕ್ಯಾ ಲಿಖೆ ಬೋಲೋ ಅಂದಾಗ ಇವ್ರು ನಮ್ಮ ಸಾಹೇಬ್ರು ಏನ್ ಮಾಡ್ತಾರು?
ಹಾ. ಏನ್ ಮಾಡ್ತಾರೋ?
ಏಕ್ದಮ ಏ ಮೇರಿ ಬೇಟಿ ಅಂತಂದು ಇದ್ದಿದ್ದು ಹೇಳ್ತಾರ ಅವ್ರು.
ಹೌದ್.
ಏನ್ ಹೇಳ್ತಾರೋ?
ಏನ್ ಹೇಳ್ತಾರ?
ಆ ಕುರಾನ್ ಒಳಗೆ ಶೋಧ ಮಾಡಿ ನೋಡಿದ್ರ ಮಾಕೆ ಕದಮ್ ನಿಚ್ಚೆ ಜನ್ನತ್ ಬರ್ದಿದ್ದು ಖರೆ ಐತಿ.
ಹಾ ಹಾ ಏ ಕರೆ ಐತಿರ್ಲ.
ಹೌದಲ್ಲ?
ಹೌದ್.
ಇದ್ರಾಗಿ ಹೇಳ್ದವ್ ಯಾರು?
ಯಾರು ಹೇಳಿದ್ರು?
ಮಗನ ಹೇಳ್ಯಾನ.
ಏ ನಮ್ಮ ಹುಡುಗನ ಹೇಳ್ಯಾನಲ್ಲ, ಇವ್ರ ಅವ್ವ ಏನ್ ಹೇಳಿಲ್ಲ ಇಲ್ಲಿ.
ಅಲ್ಲಿ ಯಾವಾಗ ಹೆಂಗ್ ಹೇಳಿಲ್ಲ.
ಹೆಣ್ಮಗಳು ಯಾವಾಗಲೂ ಹೇಳ್ಯಾರ ನಿಮ್ಮವ್ವ.
ಮಾಕೆ ಕದಮ್ ನಿಚ್ಚೆ ಜನ್ನತ್ ಹೈ ಅಂತಂದ್ರ ಜನ್ನತ್ ಎಟ್ಟದಾವ್ ಕೇಳ್ತಾನ ಆಕಿನ.
ಹೌದಾ? ಈಗಿನ್ಲ
ಸಾತ ಆಸ್ಮಾನ್ಗೆ ನಿಚ್ಚೆ ಅಂದ್ರೆ ಏನ?
ಹಾ ಹಾ ಕರೆ ಐತಿರ್ಲ.
ಸಾತ ಆಸ್ಮಾನ್ ಅಂದ್ರೆ ಯಾವ?
ಹಾ ಹೌದ್.
ಜನ್ನತ್ ಅಂದ್ರೆ ಯಾವುದು? ಮತ್ತ ಏನ್ ಹೇಳ್ತಾರೋ?
ಏನ್ ಹೇಳ್ತಾರ?
ಬಾಪ ಮದೀನಾ, ಮಾ ಮಕ್ಕ.
ಹಾ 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 ಮಾ ಮಕ್ಕ.
ಇಲ್ಲೊಂದ್ ಶಬ್ದ ಐತಿ, ಮಾಕಿ ನಿಚ್ಚೆ ಜನ್ನತ್ ಮಗ ಅಂದಾರ.
ಏ ಹೌದು ಕರೆ ಐತಿರ್ಲ. ಮಗ ಅಂದಾನ.
ಜೋರುಕೆ ಪೌಕಿ ನಿಚ್ಚೆ ಕದಮ್ ಹೈಕೆ ಅಂದಾರ ಯಾರ್ರಿ ಸಾಹೇಬ್ರ ಅಂದಾರೇನ್ರಿ?
ಏ ಯಾರ ಅಂದಿಲ್ರಿಲ್ಲ. ಏ ಹಂಗೆ ಹಂಗತ್ತಾರ್ರಿ ಮಾಸ್ತರ.
ಜೋರಿಗೆ ಕದಮ್ ನಿಚ್ಚೆ ಜನ್ನತ್ ಅಂತ ಅಂದಿದ್ರ ನೀವು ಸಭಾ ಎಲ್ಲ ಹೇಳಿದ್ ಕೇಳ್ತಾನ, ಅಲ್ಲಾಗ ಬರುದಿಲ್ಲ.
ಹಾ ಹೌದು ಹೌದ್.
ಯಾಕಪ್ಪ ಅಂದ್ರ ಮಗ ಅದಾನ, ಮಗನ ಏನಂತ ತಾಯಿ ಸಂರಕ್ಷಣೆ ಮಾಡ್ಯಾನ ನಾವು, ತಂದಿದು ಮಾಡ್ಯಾನ, ತಾಯಿದು ಮಾಡ್ಯಾನ ನಾವು.
ಹಾ ಹೌದ್ ಹೌದ್ರಲ್ಲ ಕರೆ ಐತ್. ಮತ್ ಇನ್ನೊಂದು ಹೇಳ್ಯಾಳ ಮಾಸ್ತರ, ಅಂದ್ರ ಜೀವ ಅಂದ್ರ ನೀ ಗಂಡತ್ ಹೇಳ್ತಿ, ನಿನ್ನಲ್ಲಿ ಜೀವ ಗಂಡದ, ನನ್ನಲ್ಲಿ ಜೀವ ಗಂಡದ, ಎರಡು ಎರಡು ಕೂಡಿದ್ರ ಇವು ಹೆಂಗ ಮಕ್ಕಳ ಹಡಿತಾವತ್ತ ಹೇಳ್ತಾಳ.
ಏನಂತ? ಹೌದಲ್ಲ? ಹಾ ಹ್ಞೂ, ಎರಡು ಗಂಡ ಅದು. ಏನ್ ಹುಚ್ಚೈತಿ ಅದು, ತಲೆ ಕೆಟ್ಟೈತಿ ಅದ್ರ.
ಏ ಹುಚ್ಚಿ, ಶರೀರ ಒಳಗ ಅಲ್ಲಿ ಒಂದು ಆಕಾರಗಳು ಬೇರೆ ಬೇರೆ ಮಾಡಿಟ್ಟ ನಾವು.
ಒಬ್ಬನೇ ಅದ ನಾವ.
ಶರೀರ ಒಳಗ ತಯಾರು ಮಾಡಿದ ವಸ್ತುಗಳು ಬೇರೆ ಅದಾವ, ಶರೀರದಾಗ ಇರ್ತಕ್ಕಂತ ನಿನ್ನೂ ಭಾಗಗಳ ಬೇರೆ ಅದಾವ, ಶರೀರ ಒಳಗ ಇರ್ತಕ್ಕಂತ ಗಂಡಿನ ಭಾಗಗಳ ಬೇರೆ ಅದಾವ.
ಹಾ ಹೌದಾ? ಹೌದಲ್ಲ?
ಇಲ್ಲಿ ನಿನ್ನಲ್ಲಿ ಜೀವ ಗಂಡದ, ನನ್ನಲ್ಲಿ ಜೀವ ಗಂಡದ.
ಹಾ ಹೌದು
ಜೀವನ್ನು ಅಂತದ ಒಂದು ಗಂಡನ ಮಾಡ್ಯಾರು, ಶರೀರನು ಅಂತದ ಒಂದು ಹೆಂಡತಿನ ಮಾಡ್ಯಾರ.
ಹೌದು.
ಇದ್ರ ಯಾವಾರ ಅಧ್ಯಾತ್ಮ ಯಾವಾರ ಐತಿ ಅದಕ್ಕೆ ಪಂಚಕರಣಿ ಅಂತ ಹೇಳ್ತಾರ ಇದಕ್ಕ.
ಎಷ್ಟ್ ಎಷ್ಟೋ ಐತೆ ಅದ.
ಹೌದ್ರಲ್ಲ?
ಅದಕ್ಕೆ ಏನ್ ಹೇಳ್ತಾರ?
ಏನ್ ಹೇಳ್ತಾರ?
ಜೀವಾತ್ಮ ನೀನೇ, ಪರಮಾತ್ಮ ನೀನೇ, ಜಗವೆಲ್ಲ ಜನಿಸಿದಂತ ಪರಮಾತ್ಮ ನೀನೇ, ಜೀವಾತ್ಮ ನೀನೇ.
ಹೌದ್ ಹೌದ್ ಕರೆ ಐತಿರ್ಲ. ಹೌದ್, ಪರಮಾತ್ಮ ನೀನೇ ಅಂತ ಹೇಳ್ತಾರ, ಕರೆ ಐತಿರ್ಲ.
ಒಬ್ಬನ ಅದಾನ ಇರಾವ, ನಿನ್ನ ಒಳಗೂ ಅದಾನ ಹೊರಗೂ ಅದಾನ.
ಹ ಹೌದ್ ಹೌದು.
ಹೆಂಗ?
ಹಾ
ಆರು ಅಂಗುಲು ಒಳಗದಾನ, ಹದಿನಾರು ಅಂಗುಲು ಹೊರಗದಾನ.
ಹಾ ಏ ಕರೆ ಐತಿರ್ಲ.
ಒಳಗ ಹೊರಗಿದ್ದಲೆ ತಂಗಿ ನೀನ್ ನುಡಿತಿ, ಮುಗುಳಿನ ಹೊಳಸ್ತಿ.
ಮಾಸ್ತರ್ ಇನ್ನೊಂದು ಮಾತು ಹೇಳ್ಯಾಳ ಆಕಿ. ಯಾಕಂದ್ರ ನೋಡು, ನಿನಗ ಕಣ್ಣು ಇಲ್ಲ, ಶರೀರ ಇಲ್ಲ, ರೂಪ ಇಲ್ಲ, ಏನೂ ಇಲ್ಲ ಅಂತ ಹೇಳ್ತಿ.
ಹಾ ಹೌದಲ್ಲ?
ಕಣ್ಣಿನಿಂದ ಕಾಮೋತ್ಪತ್ತಿ ಆಗ್ತದ, ಶರೀರ ಇದ್ರ ಸಂಬಂಧ ಬೆಳೀತದ, ಮನಸ್ಸಿದ್ರ ಪ್ರೀತಿ ಆಗ್ತದ ಅಂತ ಹೇಳ್ತಾಳ.
ಹಾ ಹೌದು ಹೇಳ್ತಾಳ.
ಈಗ ಒಳಗೊಬ್ಬೊಬ್ಬರಿಗೆ ಮಾಸ್ತರ ಕಣ್ಣಿದ್ರು ಸಹಿತ ಕಣ್ಣನ ಕಾಣಂಗಿಲ್ಲ, ಇವ್ರಿಗೆ ಕಾಮ ಉತ್ಪತ್ತಿ ಆಗ್ತದ.
ಇಲ್ಲ ಕುಡ್ರಿಗೆ ನೋಡ್ರಿ, ಎಲ್ಲರ ಕಾನ್ಮ ಉತ್ಪನ್ನ ಆಗೈತಿ.
ಈಗ ಈಗ ಏನ್ ಹೇಳ್ತಾಳೆ ಈಕಿ, ಕಣ್ಣಿನಿಂದ ಮಾತ್ರ ಕಾಮ ಉತ್ಪತ್ತಿ ಆಗ್ತದ ಹೇಳ ಈಕಿ.
ಹಾ ಹೇಳ್ತಾಳ.
ಈಗ ಒಳಗ ಮಂದಿಗಳು ಕುಡ್ಡುಗಳು ಎಷ್ಟೋ ಮಂದಿ ಜಗತ್ತದಾಗ ಅದಾರ, ಮತ್ತ ಅವ್ರ ಕುಡ್ಡುಗಳಿಗೆ ಅವ್ರಿಗೆ ಕಾಮಿಲ್ಲ ಅಂದಂಗ ಆತ್ಲ ಹೇಳುಲ್ಯಾಕ ಈಕಿ.
ಹೌದಲ್ಲ? ಸುಮ್ಮನೆ ಹೇಳ್ತಾಳ ಹೋತಮ್ಮ, ಸುಳ್ಳು ಹೇಳ್.
ಮತ್ತ ಅವ್ರ ಹಡದಾರ ಇಲ್ಲೋ ಭೂಮಿ ತಲೆ ಮ್ಯಾಗ.
ಹಾ ಅದಾರಲ್ಲ.
ಎಷ್ಟೋ ಮಂದಿನ ಹಡದಾರಲ್ಲ ಅವ್ರ.
ಹೌದು ಹೌದು.
ಮತ್ ನೀ ಏನ್ ಹೇಳ್ತಿ, ಕಣ್ಣಿನಿಂದ ಕಾಮ ಉತ್ಪತ್ತಿ ಆಗ್ತದ ಅಂತ ಹೇಳ್ತಿ.
ಇಲ್ಲ ಇಲ್ಲ, ಸುಳ್ಳು ಸುಳ್ಳು ಸುಳ್ಳು.
ಏ ನೀ ಹೇಳು ಮಾತು ಸುಳ್ಳದ. ಕಾಮ ತಯಾರಾಗಬೇಕಾದ್ರ ತಂಗಿ ದಗದ ಬೇರೆ ಅದ.
ಹೆಂಗ ಹೇಳ್ಪ.
ಇಲ್ಲಿ ಹೇಳ್ತಾನೆ ಕೇಳು. ಇಲ್ಲಿ ಒಂದ್ ವರ್ಷದಾಗ ಎಷ್ಟು ದಿನಗಳು ಇರ್ತಾವ ಮಾಸ್ತರ?
ಎಷ್ಟು ಇರ್ತಾವ ತಮ್ಮ?
ಒಂದ್ ವರ್ಷದಾಗ ಮೂರ್ ನೂರ ಅರವತ್ತೈದು ದಿನ ಇರ್ತಾವ.
ಹೌದಲ್ಲ?
ಮೂರ್ನೂರ ಅರವತ್ತೈದು ತುತ್ತು ತಿಂದಾಗ ಒಂದ್ ಹಣಿ ರಕ್ತ ತಯಾರಾಗ್ತದ.
ಹಾ, ರಕ್ತ ತಯಾರಾದ.
ಇದು ನಿನಗ ಪಂಚಕರಣಿ ಹೇಳ್ತಾನೆ ಕೇಳ್ತಂಗಿ.
ಹೇಳ್ಪ.
ಮುನ್ನೂರ ಅರವತ್ತೈದು ತುತ್ತು ತಿಂದಾಗ ಒಂದ್ ಹಣಿ ರಕ್ತ ಆಯ್ತು.
ಹೌದು.
ಮುನ್ನೂರ ಅರವತ್ತೈದು ಹಣಿ ರಕ್ತ ಸುಟ್ಟಾಗ ಅವಾಗ ಏನಾಗ್ತದ?
ಹಾ,
ಕಂಬಗಿ ಸುರೇಶನ ತಕ ಒಂದು ಬಿಂದು ತಯಾರಾಗ್ತದ.
ಒಂದ
ಮುನ್ನೂರ ಅರವತ್ತೈದು ಹಣಿ ಬಿಂದು ಸುಟ್ಟಾಗ ಅವಾಗ ಏನಾಗ್ತದ?
ಏನಾಯ್ತದಪ್ಪ?
ಚೈತನ್ಯ ತಯಾರಾಗ್ತದ.
ಚೈತನ್ಯ ತಯಾರ.
ಅವಾಗ ಹುಡುಗ ಪಕ್ಕಾ ಪ್ರಾಯಕ್ಕೆ ಬಂದ, ಏನ ಮದ್ವಿ ನೋಡ್ರಿ, ಎಲ್ಲಿರ ಕನ್ಯಾ ನೋಡ್ರಿ, ಕನ್ಯಾ ತೆಗೆದು ಮದ್ವಿ ಮಾಡ್ರಿ ಅಂತ ಹೇಳ್ತಾರ.
ಹೌದು. ಇದು ಎಲ್ಲ ಆಗಿದ ನಿನ್ನಲ್ಲೆಲ್ಲ ತಮ್ಮ.
ಏ ಹುಡುಗಿ, ಇದು ಆಗಿದೆಲ್ಲ ಒಟ್ಟು ಗಂಡಿನ ತಕ ಆಗೈತಿ, ಮತ್ತ ನಿಮ್ಮ ಅವ್ವನ ತಕ ಆಗೈತೇನ?
ಆಕೆ ಬಲ್ಲಿ ಇಲ್ಲಲ್ಲ. ಈಗನೂ ಹತ್ತು ರೊಟ್ಟಿ ತಿಂದಾಳ.
ಮತ್ತ ನೋಡು, ನೀನು ಒಂದು ಹೆಡಿಗಟ್ಲೆ ರೊಟ್ಟಿ ತಿಂದಿ, ಒಂದು ಬೋಗಾಣಿ ಸಾರು ಕುಡ್ದಿ, ಒಂದು ಬೋಗಾಣಿ ಏನ್ ತಿಂದಿ, ಅನ್ನ ತಿಂದಿ, ಏನ್ ಬೇಕಾದ ತಿಂದಿ, ತಿಂದ್ರು ಶರೀರ ದಮ್ ಆಗ್ಯದ, ರಗಡಿ ಎತ್ತರ ಆಗ್ಯದ, ದಾಡಿಸಿ ಆಗ್ಯದ.
ಹೌದು. ಕುಡ್ದ. ಹೌದು. ಹಾ, ಹೌದು.
ನಿನ್ನತಕ್ಕೆ ಯಾಕ ಕಾಮ ತಯಾರಾಗ್ಲಿಲ್ಲ?
ಬಿಂದು ಯಾಕೆ ತಯಾರಾಗಿಲ್ಲ ಈಕೆ ಬಲ್ಲಿ?
ನಿನ್ನತಕ್ಕೆ ಚೈತನ್ಯ ಯಾಕೆ ತಯಾರಾಗ್ಲಿಲ್ಲ? ಏ ಮಾಸ್ತರ, ಯಾಕಂದ್ರ ತಯಾರಾಗಬೇಕಾದ್ರ ಅಲ್ಲಿ ಒಳಗ ದಿನಸು ಬೇರೆ ಬೇಕಾಗ್ತದ.
ಕೇಳಾಕಿನ ತಳಗೆ. ಹಾ, ಅಪ್ಪ ಇಡ್ತಾನ ಅಲ್ಲಿ.
ಯಾಕಂದ್ರ ನಮ್ಮ ಅಪ್ಪ ನಿನ್ನತಕ್ಕ ಒಳಗ ಫ್ಯಾಕ್ಟ್ರಿ ಇಟ್ಟಿಲ್ಲ, ನನ್ನ ತಕ್ಕ ಫ್ಯಾಕ್ಟ್ರಿ ಇಟ್ಟಾನ, ಹತ್ತಿಟ್ಟ ಮಿಷನ್ ತಯಾರು ಮಾಡ್ಯಾನ.
ಹೌದು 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 ಹೌದು.
ಇರ್ಲಿ ಮಾಸ್ತರ್, ಏನ ಪದ ರೂಪದಾಗ ಹೇಳೋ ನಡಿ.
ಹಾ, ನಡಿಲ್ಪ.